ಕನ್ನಡ ಪರ ಹೋರಾಟಗಾರರು ಸಂಘ ಸಂಸ್ಥೆಯವರು ಮತ್ತು ರೈತ ಪರ ಹೋರಾಟಗಾರರು ಏನಾದ್ರೂ ಒಂದು ಸಮಸ್ಯೆ ಇದ್ದಾಗ ಏನಾದರೂ ಒಂದು ಅನ್ಯಾಯ ಅಕ್ರಮ ಭ್ರಷ್ಟಾಚಾರ ದೌರ್ಜನ್ಯಗಳು ಅತ್ಯಾಚಾರಗಳು ನಡೆದಾಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದು ವಾಡಿಕೆಯಾಗಿ ತಳತಳಾಂತರದಿಂದ ನಡ್ಕೊಂಡ ಬಂದಿದೆ ಇವತ್ತು ಜಿಲ್ಲಾಧಿಕಾರಿಗಳು ಎ ಸಿ ರೂಮಲ್ಲಿ ಕೂತ್ಕತ್ತಾರೆ ಮಾನ್ಯ ನಗರ ಪಾಲಿಕೆ ಆಯುಕ್ತರು ಎ ಸಿ ರೂಮಲ್ಲಿ ಕೂತ್ಕತ್ತಾರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಎಸ್ ರೂಮ್ ಕೂತ್ಕೊತಾರೆ ಕನ್ನಡ ಪರ ಹೋರಾಟಗಾರರು ರೈತರು ಈ ನೆಲ ಜಲ ಭಾಷೆಗಾಗಿ ನಾಡಿನ ಮಕ್ಕಳ ಭವಿಷ್ಯಕ್ಕಾಗಿ ಸಹ ಹೋರಾಟಗಾರರು ಹೋರಾಟ ಮಾಡ್ತಾ ಇದಾರೆ ಅಂದಾಗ ಹೋರಾಟಗಾರಿಗೆ ಒಂದು ಸೂರ್ ಮಾಡ್ಕೊಡ್ಬೇಕು ಬೇಡವರು ಮಾಡ್ಕೊಡ್ಬೇಕು ಇವರಿಗೆ ನಾಚಿಕೆ ಆಗಲ್ವಾ ಅಂತ ನಾವು ಜನವರಿ ತಿಂಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಾಗಿ ಮನವಿ ಮಾಡಿದ್ದೇವೆ ಮೈಸೂರು ಕನ್ನಡಿಗರ ಬಳಕದಿಂದ ಕನ್ನಡಪರ ಹೋರಾಟಗಾರಿಗೆ ರೈತರಿಗೆ ಸಂಘ ಸಂಸ್ಥೆಯವರು ಮಿಸ್ಲಲ್ಲಿ ಒಣಗ್ತಾ ಮಳೆಯಲ್ಲಿ ನಡಿತ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಎದುರಿಸಬೇಕಾಗತ್ತೆ ಹೋರಾಟಗಾರರು ಹೋರಾಟಗಾರರ ಚಾವಡಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟದ ಚಾವಡಿ ನಿರ್ಮಾಣ ಮಾಡಿ ಅಂತ ಕಳೆದ ಐದು ತಿಂಗಳಿಂದ ಮನವಿ ಮಾಡಿರೋದು ಜಿಲ್ಲಾಧಿಕಾರಿಗಳಿಗೆ ಒಂದು ವರ್ಷ ಆಯ್ತು ಜಿಲ್ಲಾಧಿಕಾರಿಗಳು ಹೇಳಿದ್ರು ಮನವಿ ಕೊಡ್ತಿದಂಗೆ ಅಲ್ಲಿ ಸೂಚನೆ ಕೊಟ್ಟಿದೀವಿ ಅಲ್ಲಿ ಮಾಡ್ತಾರೆ ಅಂತ ಹಂಗೆ ಬಿದ್ದಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳೇ ಜಿಲ್ಲಾಧಿಕಾರಿಗಳು ಐ ಎಸ್ ಐ ಪಿ ಎಸ್ ಕೆಎಸ್ ಓದಿ ಯಾರ ಪರ ಕೆಲಸ ಮಾಡ್ತಾ ಇದ್ರಿ ನಿಮ್ಮ ಮಕ್ಕಳು ನಾವೇ ಕಂಡ್ರಿ ಒಣ ನಿಮ್ಮ ಮಕ್ಕಳಿಗೆ ಚೆನ್ನಾಗಿರ್ಬೇಕು ನಿಮ್ಮ ಮಕ್ಕಳು ಸಹ ಜಮೆ ಜೀವಳೆ ಮಾಡ್ಬೇಕು ಅಂದ್ರೆ ಕನ್ನಡ ಪರ ಹೋರಾಟಗಾರರಿಗೆ ಕಾರಣ ಇವತ್ತು ನೀವು ಎಷ್ಟೋ ಅಕ್ರಮ ಅನ್ಯಾಯ ಮಾಡಿ ಸಂಪಾದಿಸಬಹುದು ನಾಳೆ ಪ್ರಕೃತಿ ವಿಕೋಪಕ್ಕೆ ಹೋದಾಗ ಅನ್ಯಾಯ ಅಕ್ರಮಗಳು ಕೋಳಿ ಹೊಡೆದಾಗ ನಿಮ್ಮ ಮಕ್ಕಳಿಗೆ ನಾವೇ ನ್ಯಾಯ ಕೊಡಿಸ್ಬೇಕಾಗುತ್ತೆ ಆದ್ದರಿಂದ ಕನ್ನಡಪರ ಹೋರಾಟಗಾರರಿಗೆ ಇಲ್ಲಿ ಚಾವಳಿ ಕನ್ನಡ ಪರ ಹೋರಾಟಗಾರರ ಚಾವಳಿಯನ್ನು ನಿರ್ಮಾಣ ಮಾಡಿ ಅತಿ ಶೀಘ್ರದಲ್ಲಿ ಅಂತ ನಮ್ಮ ಕನ್ನಡಾಂಬೆ ರಕ್ಷಣೆ ವೇದಿಕೆಯಿಂದ ಮೈಸೂರು ಹೃದಯ ಕನ್ನಡಿಗರ ಬಳಕೆಯಿಂದ ರೈತ ಪರ ಒಕ್ಕೂಟಗಳಿಂದ ನಿಮ್ಗೆ ಮನವಿ ಮಾಡ್ತಾ ಇದ್ದೀವಿ ಮತ್ತೊಮ್ಮೆ ಇಷ್ಟ ಹೇಳ್ತಾ ನಾನು ಮಾತ ಸಮರ್ಪಿಸ್ತಾ ಇದ್ದೀನಿ ನಮಸ್ಕಾರ